ಧರ್ಮಸ್ಥಳ. ಧರ್ಮಸ್ಥಳ ದಕ್ಷಿಣ ಕನ್ನಡ ಜಿಲ್ಲೆಯ ಒಂದು ಧಾರ್ಮಿಕ ತಾಣ. ಧರ್ಮಸ್ಥಳ ಇಲ್ಲಿ ಎಲ್ಲಿ ಹೋದರೂ ಈಗ ಧರ್ಮಸ್ಥಳ ಧರ್ಮಸ್ಥಳ. ಶ್ರೀ ಮಂಜುನಾಥ ದೇವಾಲಯ ಇರುವ ಈ ಊರು ಬಹಳ ಪ್ರಸಿದ್ಧವಾದ ಊರು. ಸುಮಾರು 700 ವರ್ಷ ಇತಿಹಾಸ ಇರುವ, ದಾನ ಧರ್ಮದಿಂದ, ವಿದ್ಯಾದಾನದಿಂದ, ಸಾಮೂಹಿಕ ವಿವಾಹ, ವರದಕ್ಷಿಣೆ ಪಿಡುಗುಗಳಿಂದ ರಕ್ಷಣೆ ಹೊಂದಲು ಸಾಮೂಹಿಕ ವಿವಾಹ, ಗ್ರಾಮೀಣ ಅಭಿವೃದ್ಧಿ, ಈಗ ಹಲವು ಸಾಂಸ್ಕೃತಿಕ ಧಾರ್ಮಿಕದಲ್ಲಿ ಹೆಸರಾದಂತಹ ಧರ್ಮಸ್ಥಳ. ಸಾರಿಗೆ ವ್ಯವಸ್ಥೆ ಇದೆ. ಈ ಒಂದು ಊರಿನಿಂದ ಈಗ ಕೇಳಿ ಬರುತ್ತಿರುವಂತಹ ವಿಷಯ ಬಹಳ ದುಃಖಕರವಾದಂತಹ ವಿಷಯಗಳು ಕೇಳಿ ಬರ್ತಾ ಇದೆ. ನಾವು ಚಿಕ್ಕವರಿರುವಾಗಲೇ ಈ ಊರು ನಮಗೆ ಚಿರಪರಿಚಯವಾದಂತಹ ಊರಾಗಿದೆ. ಇಲ್ಲೀಗ ತನಿಖೆ ನಡೀತಾ ಇದೆ, ನಡೀತಾ ಇರಲಿ. ಅನ್ಯಾಯವಾದವರಿಗೆ ನ್ಯಾಯ ಸಿಗಲೇಬೇಕು. ಆದರೆ ಪ್ರೀತಿಯ ಮುಸ್ಲಿಂ ಬಾಂಧವರು, ಇಂತಹ ಒಂದು ವಿಷಯ ಬಂದಾಗ ಧರ್ಮಸ್ಥಳ ಬಹಳ ಪ್ರಸಿದ್ಧವಾದಂತಹ ಶ್ರೀ ಮಂಜುನಾಥ ದೇವಾಲಯ ಇರುವ ಈ ಊರು, ಆ ಕ್ಷೇತ್ರ, ಆ ಪುಣ್ಯಕ್ಷೇತ್ರದ ಕುರಿತು ವಿಶುದ್ಧ ಕುರ್ಆನಲ್ಲಿ ಹೇಳುವುದು ಇಂತಹ ಒಂದು ಸಂದರ್ಭದಲ್ಲಿ ನೋಡಿ, ಈಗ ಅಲ್ಲಿ ಅನ್ಯಾಯವಾದದ್ದು ಅನ್ಯಾಯವಾಗಿದೆ, ಅದು ಯಾರು ಅನ್ಯಾಯ ಮಾಡಿದ್ದು, ಹೇಗೆ ನಡೆದದ್ದು ಎಂಬುದರ ಕುರಿತು ಧಾರ್ಮಿಕ ಪಂಡಿತರಾಗಲಿ ಧಾರ್ಮಿಕ ಸಂಘಟನೆಯಾಗಲಿ ಇಷ್ಟರ ತನಕ ಯಾರು ಮಾತನಾಡಲೇ ಇಲ್ಲ. ಅದಕ್ಕೆ ಬೇಕಾಗಿ ಪ್ರತಿಭಟನೆ ಮಾಡಲು ಏನು ಮಾಡಲೇ ಇಲ್ಲ. ಆದರೂ ಮುಸ್ಲಿಮರ ಹೆಸರು ಹೇಳ್ತಾ ಇದ್ದಾರೆ. ಇದರ ಹಿಂದೆ ಮುಸ್ಲಿಮರು ಅಂತ. ಬಹಳ ಬೇಸರದ ಸಂಗತಿ ಎಂದರೆ, ಒಬ್ಬ ಸತ್ಯವಿಶ್ವಾಸಿ ಮುಸ್ಲಿಂ ಆದವರು ಇಂತಹ ವಿಷಯದಲ್ಲಿ ಬರಲ್ಲ. ಯಾಕಂದರೆ ವಿಶುದ್ಧ ಕುರ್ಆನಲ್ಲಿ ಇರುವಂತಹದ್ದು ನ್ಯಾಯಕ್ಕೆ ಅನ್ಯಾಯವಾದಾಗ ನ್ಯಾಯ ಸಿಗಲೇಬೇಕು, ಅದು ಸಿಗುತ್ತದೆ, ಸಿಕ್ಕೇ ಸಿಗುತ್ತದೆ, ಸತ್ಯ ಜಯಿಸುತ್ತದೆ. ಆದರೆ ವಿಶುದ್ಧ ಕುರ್ಆನ್ ಅಲ್ಲಾಹ್ ರಬ್ಬ ಸುಬ್ಹಾನಹು ವ ತಆಲಾ ಹೇಳುವುದು, ವಲಾ ತಸುಬ್ಬುಲ್ಲದೀನ ಯದ್ಊನ ಮಿನ್ ದೂನಿಲ್ಲಾ ಫಯಸುಬ್ಬುಲ್ಲಾಹ ಅದ್ವನ್ ಬಿಗೈರಿ ಇಲ್ಮ್.
ಒಂದು ಪುಣ್ಯಕ್ಷೇತ್ರವಾಗಲಿ, ಒಂದು ಪುಣ್ಯ ಧರ್ಮವನ್ನು ಯಾರಾದರೂ ಟೀಕಿಸುವುದು, ನಿಂದಿಸುವುದು ಎಂದರೆ ಅದು ಅಲ್ಲಾಹನು ನಿಂದಿಸುವುದಾಗಿದೆ. ಧರ್ಮಸ್ಥಳದ ಪುಣ್ಯಕ್ಷೇತ್ರವನ್ನು ನಿಂದಿಸುವುದು ಅದು ಅಲ್ಲಾಹನು ನಿಂದಿಸುವುದಾಗಿದೆ. ಅದಕ್ಕೆ ವಲಕ್ಕುಂ ಲಕುಂ ಲಕುಂ ದೀನುಕುಂ ವಲಿಯದಿ ಎಂದು ಕುರ್ಆನಲ್ಲಿದೆ. ಯಾರನ್ನು, ಯಾವ ಧರ್ಮದನ್ನು, ಯಾವ ಧರ್ಮ ಗುರುಗಳನ್ನು ಯಾರನ್ನು ಒಮ್ಮೆಯೂ ನಾವು ನಿಂದಿಸುವುದಾಗಲಿ ಟೀಕಿಸುವುದಾಗಲಿ ಮಾಡಲೇಬಾರದು. ಯಾಕೆಂದರೆ ಹಾಗೆ ಮಾಡುವುದು, ಕುರ್ಆನ್ ಹೇಳುವುದು ಅದು ಅಲ್ಲಾಹನನ್ನು ಟೀಕಿಸುವುದಾಗಿದೆ, ಅಲ್ಲಾಹನನ್ನು ನಿಂದಿಸುವುದಾಗಿದೆ. ಯಾಕೆಂದರೆ ಒಬ್ಬರನ್ನು ನಾವು ಬೇರೆ ಒಬ್ಬರ ತಂದೆಯನ್ನು ನಾವು ನಿಂದನೆ ಮಾಡಿದರೆ ನಮ್ಮ ಸ್ವಂತ ತಂದೆಯನ್ನು ನಿಂದನೆ ಮಾಡುವ ಥರ. ನಾವು ಅವರ ತಂದೆಯ ಕುರಿತು ಏನಾದರೂ ಹೇಳಿದರೆ ಅವರು ನಮ್ಮ ತಂದೆಯನ್ನು ಕುರಿತು ಏನೆಲ್ಲ ಹೇಳ್ತಾರೆ, ಅದಕ್ಕೊಂದು ಅವಕಾಶ ನಾವು ಕೊಟ್ಟ ಥರ. ಆದ ಕಾರಣ ಇತರ ಧರ್ಮಗಳನ್ನು ಗೌರವಿಸಲೇಬೇಕು. ಪ್ರತಿಯೊಬ್ಬ ಮುಸ್ಲಿಮರ ಕರ್ತವ್ಯವಾಗಿದೆ ಅದು. ಅದು ಒಬ್ಬ ಮುಸ್ಲಿಂ ಆದರೆ ಅವನ ಮೊದಲನೊಂದು ಕರ್ತವ್ಯ ಇತರ ಧರ್ಮಗಳನ್ನು ಗೌರವಿಸುವುದು, ಪರಿಶುದ್ಧ ಇಸ್ಲಾಂನಲ್ಲಿ ಹೇಳಿದಂತಹ ವಿಷಯ. ನೀವು ಅಲ್ಲಾಹ್ ಅಲ್ಲದ ಇತರ ಆರಾಧ್ಯ ವಸ್ತುಗಳನ್ನು ಅಲ್ಲ ಪುಣ್ಯಕ್ಷೇತ್ರಗಳನ್ನು ನಿಂದನೆ ಮಾಡಿದರೆ ಅವರು ನಿಮ್ಮನ್ನು ನಿಂದನೆ ಮಾಡುತ್ತಾರೆ, ಅಲ್ಲಾಹನನ್ನು ನಿಂದನೆ ಮಾಡುತ್ತಾರೆ. ನಮ್ಮ ಕಾರಣದಿಂದ ಅಲ್ಲಾಹನೊಬ್ಬರು ನಿಂದನೆ ಮಾಡಿದರೆ ನಾವು ಅವರನ್ನು ನಿಂದನೆ ಮಾಡಿದ್ದು ಅದು ಅಲ್ಲಾಹನು ನಿಂದನೆ ಮಾಡಿದಾಗೆ ಆಗುತ್ತದೆ, ಅಲ್ಲಾಹನು ಟೀಕಿಸಿದಾಗೆ ಆಗುತ್ತದೆ. ಆದ ಕಾರಣ ಮುಸ್ಲಿಮರು ಈ ಒಂದು ವಿಷಯದಲ್ಲಿ ಒಮ್ಮೆಯೂ, ಈಗ ಈ ವಿಷಯವನ್ನು ಮಾತನಾಡುವಾಗ ನೀವು ಹೇಳ್ಬೋದು, ಹಾಗಾದರೆ ಇಂತಹ ಕೃತ್ಯ ನಡೆದಿದೆಯಲ್ಲ, ಅಲ್ಲಿ ನ್ಯಾಯ ಸಿಗಬೇಕಲ್ವಾ, ಅದಕ್ಕೆ ನ್ಯಾಯಕ್ಕಾಗಿ ಅಲ್ಲಿ SIT ತನಿಖೆ ನಡೆಯುತ್ತಿದೆ, ಅದು ನಡೀತಾ ಇರಲಿ. ಅದರ ವಿಷಯದಲ್ಲಿ ನಾವು ಒಂದು ಕ್ಷೇತ್ರವನ್ನಾಗಲಿ, ಒಂದು ಪುಣ್ಯ ವ್ಯಕ್ತಿಗೂ ಅಲ್ಲಿ ಧರ್ಮಗುರುಗಳನ್ನಾಗಲಿ ಯಾರನ್ನು ಒಮ್ಮೆಯೂ ನಿಂದಿಸಬಾರದು. ಅದು ಪರಿಶುದ್ಧ ದೀನ್ ನಮಗೆ ಕಲಿಸಿಕೊಟ್ಟಂತಹ ವಿಷಯ. ಕುರ್ಆನಲ್ಲಿ ಪ್ರತ್ಯೇಕವಾಗಿ ಹೇಳ್ತದೆ, ಯಾರನ್ನು ಬಲವಂತವಾಗಿ ಒಂದು ಧರ್ಮಕ್ಕೆ ಪರಿವರ್ತನೆ ಮಾಡೋದು ಇಂತಹದೊಂದು ಮಾಡಬಾರದು. ಯಾಕೆ? ಕಾರಣ ಎಲ್ಲರೂ ಶಾಂತರಾಗಿ, ಎಲ್ಲರೂ ಸೌಹಾರ್ದೆಯಿಂದ ಜೀವಿಸಬೇಕು.
ನಾವು ಇದಕ್ಕೆ ಏನಾದರೂ ಇಷ್ಟರ ತನಕ ಅಲ್ಲಿ ಒಂದು ಪ್ರತಿಭಟನೆ ಏನಾದರೂ ಮುಸ್ಲಿಮರ ಭಾಗದಿಂದ ಒಂದು ಧಾರ್ಮಿಕ ಧರ್ಮಗುರು ಆಗಲಿ ಯಾರು ಇದರ ಕುರಿತು ಒಂದು ಅವಹೇಳನ ಮಾಡುವ ರೀತಿಯಲ್ಲಿ ಮಾಡಿದಂತಹ ಒಂದು ದೃಶ್ಯ ಕಾಣಲು ಸಾಧ್ಯವಾಗಲಿಲ್ಲ. ಅದು ಬಹಳ ಸಂತೋಷದ ವಿಷಯ. ಆದರೆ ಇನ್ನು ಮುಂದೆಯೂ ಅದು ಆಗಬಾರದು. ನಾವು ವಾರ್ತೆಗಳು ಕೇಳ್ತಾ ಇರುವಾಗ ನಮಗೆ ತುಂಬ ಆವೇಶ ಆಗುತ್ತದೆ, ಇದೇನು? ಅದಕ್ಕೆ ಇಲ್ಲಿ ವ್ಯವಸ್ಥೆಗಳಿದೆ ತನಿಖೆ ಮಾಡುವಂತಹ. ಅದು ತನಿಖೆ ಮಾಡಿ ಯಾವುದು ಸತ್ಯ, ಯಾವುದು ಅಸತ್ಯ, ಏನು ಅನ್ಯಾಯ ಅದನ್ನು ಅದು ನೋಡುತ್ತದೆ. ನಾವು ಕಾನೂನನ್ನು ಕೈಗೆತ್ತಿಕೊಂಡು ಅದರ ಕುರಿತು ನಾವು ಮಾತನಾಡುವುದು ಒಮ್ಮೆಯೂ ಸರಿಯಲ್ಲ. ಅದು ಪ್ರವಾದಿಯವರಿಗೆ ಇಷ್ಟವಿಲ್ವಾ? ಇಲ್ಲ. ಅದೇ ರೀತಿ ಇಸ್ಲಾಂ ಧರ್ಮಕ್ಕೂ ಅದು ಇಷ್ಟವಲ್ಲ. ಅಲ್ಲಾಹ್ ಇದರ ಕುರಿತು ಬಹಳ ಗೌರವದಿಂದ ಹೇಳ್ತಾನೆ, ಯಾವೊಂದು ಧರ್ಮವನ್ನು ನೀವು ಟೀಕಿಸಬಾರದು, ಯಾವೊಬ್ಬ ವ್ಯಕ್ತಿಯನ್ನು ನೋಡಿ. ಪರಲೋಕದಲ್ಲಿ ನಮಗೆ ಶಿಕ್ಷೆ ಸಿಗುವ ದೊಡ್ಡ ವಿಷಯ ಎಂದರೆ ಮತ್ತೊಬ್ಬರನ್ನು ಗೀಬತ್ತು ಮಾಡೋದು, ಇದೊಂದು ದೊಡ್ಡ ವಿಷಯ ಆಗಿದೆ. ಅನ್ಯಾಯವಾದಾಗ ಮಾತನಾಡದಿರುವುದು ಸರಿಯಾ ಹೇಳ್ಬೋದು. ಅದಕ್ಕೆ ಹೋರಾಟ ನಡೀತಾ ಇದೆ, ನಡೀತಾ ಇರಲಿ, ಸತ್ಯ ಹೊರಬರಲಿ. ಆದರೆ ಮುಸ್ಲಿಮರಾದ ಯುವಕರು ಇದರ ಕುರಿತು, ಒಂದು ಕ್ಷೇತ್ರದ ಕುರಿತು ಬಾಯಿಗೆ ಬಂದಂತೆ ಬರೆಯುವುದು, ಕಮೆಂಟ್ ಮಾಡೋದು, ಅಲ್ಲದ್ರೆ ಏನಾದರೂ ಹೇಳೋದು, ಇದು ಒಮ್ಮೆ ಸರಿಯಲ್ಲ. ಇದು ಪರಿಶುದ್ಧ ಇಸ್ಲಾಂನಲ್ಲಿ ಇದರ ಕುರಿತು ಬಹಳ ಗೌರವದಿಂದ ಇಂತಹ ವಿಷಯ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಕಾಲಘಟ್ಟದಲ್ಲೇ ನಡೆದಿದೆ. ಪ್ರವಾದಿಯವರ ಹತ್ರ ಬಂದು ಹೇಳಿದರು, ಒಂದು ವರ್ಷ ನಿನ್ನ ಅಲ್ಲಾಹನನ್ನು ನಾವು ಆರಾಧಿಸುತ್ತೇವೆ, ಒಂದು ವರ್ಷ ನಮ್ಮ ಲಾತ ಉಜ್ಜ ಮನಾತ ದೇವರುಗಳನ್ನು ನೀನು ಆರಾಧಿಸಬೇಕು ಅಂತ. ಆಗ ಪ್ರವಾದಿಯವರು ಅದಕ್ಕೆ ಉತ್ತರ ಕೊಡಲಿಲ್ಲ. ಅಲ್ಲಾಹ್ ರಬ್ಬು ಸುಬ್ಹಾನಹು ತಆಲಾ ಒಂದು ಸೂರತ್ತಿನಲ್ಲಿ ಅವರಿಗೆ ಉತ್ತರ ಕೊಟ್ಟಿದ್ದಾರೆ. ಕುಲ್ ಯಾ ಅಯ್ಯುಹಲ್ ಕಾಫಿರೂನ್ ಲಾ ಅಅಬುದು ಮಾ ತಅಬುದೂನ್ ವಲಾ ಅನ್ತುಮ್ ಆಬಿದೂನ ಮಾ ಅಅಬುದು ವಲಾ ಅನ ಆಬಿದುಂ ಮಾ ಅಬದ್ತುಮ್ ವಲಾ ಅನ್ತುಮ್ ಆಬಿದೂನ ಮಾ ಅಅಬುದು ಲಕುಮ್ ದೀನುಕುಮ್ ವಲಿಯ ದೀನ್. ನಮ್ಮ ಪ್ರೀತಿ ಸ್ನೇಹ ಅದೆಲ್ಲ ಯಾವತ್ತೂ ಇರಬೇಕು, ಆದರೆ ಲಕುಮ್ ದೀನುಕುಮ್ ವಲಿಯ ದೀನ್, ನಿಮ್ಮ ದೀನ್, ನಿಮ್ಮ ಧರ್ಮ ಅದು ನೀವು ಪಾಲನೆ ಮಾಡಿ ಅನುಸರಣೆ ಮಾಡಿ ಪ್ರೀತಿ ಸ್ನೇಹದಿಂದ ನೀವು ಅದು ಮುಂದಕ್ಕೆ ತಗೊಂಡು ಹೋಗಿ. ನನ್ನ ಧರ್ಮ, ನನ್ನ ಧರ್ಮದಲ್ಲಿ ನಾನು ಇರುತ್ತೇನೆ.
ಇದೇ ಈ ಒಂದು ಸಂದೇಶ ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಂಗಳು ಕೊಟ್ಟರು. ಕುಲ್ ಯಾ ಅಯ್ಯುಹಲ್ ಕಾಫಿರ್, ಓ ಪ್ರೀತಿಯ ಕಾಫಿರುಗಳೇ ಅಂದರೆ ಪ್ರೀತಿಯ ಸಹೋದರ, ನಮ್ಮ ಸಹೋದರರು ಬಂದು ಪ್ರವಾದಿಯಲ್ಲಿ ಕೇಳ್ತಾ ಇರ್ತಾರೆ. ಯಾ ಅಯ್ಯುಹಲ್ ಕಾಫಿರ್, ಪ್ರೀತಿಯಿಂದ ಅಭಿಸಂಬೋಧನೆ ಮಾಡ್ತಾರೆ. ಲಾ ಅಬುದು ಮಾತಾ ಅಬುದು, ಲಾ ಅಬುದು ನಾನು ಆರಾಧನೆ ಮಾಡುವುದಿಲ್ಲ, ಮಾತಾ ಅಬುದು ನೀವು ಆರಾಧನೆ ಮಾಡುವುದನ್ನು ನಾನು ಆರಾಧನೆ ಮಾಡುವುದಿಲ್ಲ. ಲಕ್ಕುಂ ದೀನುಕು ವಲಿದೆ, ಕೊನೆಯಲ್ಲಿ ಹೇಳುವುದು ಅದು, ಲಕ್ಕುಂ ದೀನುಕುಂ ವಲಿಯದೆ, ನಿಮ್ಮ ಧರ್ಮ ನೀವು ಪಾಲನೆ ಮಾಡಿ, ನನ್ನ ಧರ್ಮ ನಾನು ಪಾಲನೆ ಮಾಡ್ತೇನೆ. ನಾವು ಪ್ರೀತಿಯಿಂದ ಇರುವ, ಟೀಕಿಸುವುದು ಬೇಡ. ಯಾರಾದರೂ ಒಬ್ಬರು ಟೀಕಿಸಿದರೆ ನೋಡಿ, ಅಸ್ಮಾ ರಲಿಲ್ಲಾಹು ಅನ್ಹಾ ಪರಿಶುದ್ಧ ದೀನಿಗೆ ಪರಿವರ್ತನೆ ಆಗಿ ಬಂದರು. ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ಸ್ವಭಾವ, ನಡತೆ, ನಡೆ ನುಡಿಯೆಲ್ಲ ನೋಡಿ ಬಂದು ಕೇಳಿದರು, ನನ್ನ ತಾಯಿ ಮುಸ್ಲಿಂ ಅಲ್ಲಲ್ಲ ಪ್ರವಾದಿಯವರೇ, ನಾನು ಏನು ಮಾಡಲಿ? ಪ್ರವಾದಿ ಸಲ್ಲಲ್ಲಾಹು ಅಲೈಹಿ ವಸಲ್ಲಂ ತಗಳು ಹೇಳಿದರು, ನಿನ್ನ ತಾಯಿ ಮುಸ್ಲಿಂ ಅಲ್ಲದಿದ್ದರೂ ಅವರು ನಿನ್ನ ತಾಯಿ, ಅವರನ್ನು ನೀನು ಪ್ರೀತಿಸಬೇಕು, ಅವರಿಗೆ ನೀನು ಎಲ್ಲ ಖಿದ್ಮತ್ತು ನೀನು ಮಾಡಲೇಬೇಕು ಅಂತ ಹೇಳಿದ್ದಾರೆ. ಪ್ರತಿಯೊಂದು ಧರ್ಮವನ್ನು ನಾವು ಪ್ರೀತಿಸಬೇಕು. ಎಷ್ಟರ ತನಕಂದರೆ ನಮ್ಮ ಮನೆಯ ಹತ್ತಿರ ಇರುವವರು ಯಾವುದೇ ಧರ್ಮದಲ್ಲಿ ಆಗಲಿ, ಅವರೊಟ್ಟಿಗೆ ಪ್ರೀತಿಯಿಂದ ಅವರ ಒಂದು ಸರ್ಟಿಫಿಕೇಟ್ ನಮಗೆ ಸಿಗಲಿಲ್ಲದ್ರೆ ಸ್ವರ್ಗ ಇಲ್ಲ. ಅವರು ನಮ್ಮನ್ನು ಕುರಿತು ಹೇಳಬೇಕು, ಹೇಗೆ ಈ ಮುಸ್ಲಿಮಾದ ಮನುಷ್ಯನ ಹೇಗೆ. ನಿಮ್ಮ ಮನೆ ಹತ್ತಿರ ಇರುವ ಒಬ್ಬ ಅಯಲ್ವಾಸಿ, ನೆರೆಹೊರೆಯವನು ಒಂದು ಹಿಂದೂ ಧರ್ಮದವನಾಗಿರ್ಬೋದು, ಇಲ್ಲಂದರೆ ಕ್ರೈಸ್ತವ ಧರ್ಮದವನಾಗಿರ್ಬೋದು, ಅವನು ನಿಮ್ಮನ್ನು ಕುರಿತು ಹೇಳಬೇಕು ಒಳ್ಳೆಯವನು, ಆದರೆ ಮಾತ್ರ ಸ್ವರ್ಗ, ಇಲ್ಲದ್ರೆ ಸ್ವರ್ಗ ಇಲ್ಲ. ನಿಮ್ಮನ್ನು ಕುರಿತು ಅವರು ಏನಾದರೂ ಅಭಿಪ್ರಾಯ, ಅವನು ಒಳ್ಳೆಯವನಲ್ಲ, ಅವನು ನಮಗೆ ತುಂಬ ಉಪದ್ರ ಕೊಟ್ಟಿದ್ದಾನೆ ಅಂದರೆ ನರಕ ಖಂಡಿತ. ಅಲ್ಲಾಹು ಕಾಪಾಡಲಿ. ಆದ ಕಾರಣ ಒಂದು ಧರ್ಮ, ಒಂದು ಕ್ಷೇತ್ರ, ಒಂದು ಧರ್ಮದ ಗುರುಗಳು ಇವರನ್ನೆಲ್ಲ ಟೀಕಿಸುವುದು ಒಮ್ಮೆ ಸರಿಯಲ್ಲ. ಪ್ರೀತಿಯಿಂದ ನ್ಯಾಯ, ಅನ್ಯಾಯ ಆದರೆ ನ್ಯಾಯ ಸಿಗಲೇಬೇಕು. ಅದಕ್ಕೆ ಬೇಕಾಗಿ SIT ತನಿಖೆಲ್ಲ ನಡೀತಾ ಇದೆ, ನಡೀತಾ ಇರಲಿ. ನಾವದರ ಕುರಿತು ಅಭಿಪ್ರಾಯ ಹೇಳೋದು, ನಾವೊಂದು ಧರ್ಮಕ್ಕೆ ನೋವು ಮಾಡುವ ಮಾಡೋದಾದರೆ ಅದು ಅಲ್ಲಾಹನಿಗೆ ನೋವು ಮಾಡುವುದಾಗಿದೆ ಎಂದು ವಿಶುದ್ಧ ಕುರ್ಆನ್. ಅಲ್ಲಾಹು ಸುಬ್ಹಾನಹು ವ ತಆಲಾ ಮರಣ ಹೊಂದುವಾಗ ಈಮಾನೊಂದಿಗೆ ಅಲ್ಲಾಹು ಮರಣ ಹೊಂದುವ ಅಲ್ಲಾಹು ಸುಬ್ಹಾನಹು ವ ತಆಲಾ ಅದಕ್ಕೆ ತೌಫೀಕ್ ನೀಡಲಿ. ಪ್ರೀತಿಯ ಮುಸ್ಲಿಂ ಸಹೋದರರು, ಇದು ಗೌರವದಿಂದ ನೋಡಲೇಬೇಕು, ಕೇಳಲೇಬೇಕು. ಇದು ಕುರ್ಆನ್ ಹೇಳಿದ ಉಪದೇಶವಾಗಿದೆ. ಒಮ್ಮೆಯೂ ನಮ್ಮ ಮೆಸೇಜ್ ಆಗಲಿ, ಏನು ಒಬ್ಬರನ್ನು ನೋಯಿಸುವಂತಹ ಮೆಸೇಜು, ವೀಡಿಯೋಸು ಏನು ಬರಲೇಬಾರದು. ಅಸ್ಸಲಾಮು ಅಲೈಕುಮ್ ವರಹಮತುಲ್ಲಾಹಿ ವಬರಕಾತು.